ಕನ್ನಡ ನಾಡಿನಲ್ಲಿ ಅನೇಕ ಧಾರ್ಮಿಕ ಆಧ್ಯಾತ್ಮಿಕ ಮಠಗಳು ಮನುಕುಲದ ಉದ್ಧಾರಕ್ಕಾಗಿ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ರಾಜರಾಜೇಶ್ವರಿ ಜಾನಪದ ಸಾಂಸ್ಕೃತಿಕ ಕಲಾಭಿವೃದ್ಧಿ ಸಂಘ, ಹಾನಗಲ್ಲ ಕುಮಾರೇಶ್ವರ ವೇದ ಸಂಸ್ಕೃತ ಪಾಠಶಾಲೆ ಹಾಗೂ ಕನ್ನಡ ಜಾಗೃತಿ ಸಮಿತಿ ಸಮಸ್ತ ಮನುಕುಲದ ಸಹಯೋಗದೊಂದಿಗೆ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪರಮ ನಾಡಿನ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು.
ಮನುಕುಲದ
ಸಂತನೆಂದರೆ ಯಾರು?
ಒಂದು ಸಂಸ್ಕಾರ ಭರಿತ
ದಿವ್ಯತೆಯ ಅರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು.
ಸಿದ್ಧಾಂತವಾದಂಥ ಶ್ರೀ ರೇಣುಕಾ ಅಗಸ್ತ್ಯ ಸಂವಾದ ರೂಪದಲ್ಲಿ ಹೊರಬಂದಿರುವ
ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು.
ಎಲ್ಲ ಸಿದ್ಧಾಂತಗಳಿಗೆ ಶಿಖಾಮಣಿ ಉಪಾಧಿಯಲ್ಲಿರುವ ಸಿದ್ಧಾಂತ ಶಿಖಾಮಣಿ ಪ್ರವಚನವನ್ನ ಪಾರಾಯಣವನ್ನ
ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
ನಮ್ಮ ನೂತನ ಯುವ ಸ್ವಾಮೀಜಿಗಳಾದಂಥ
ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
ಪರಮ ಪೂಜ್ಯ ಗಂಗಾಧರ ದೇವರು ಚರಂತಿಮಠ ಅಬಲೂರು ಇವರ ಅಮೃತವಾಣಿಯಲ್ಲಿ ಗಂಗಾವತಿ ತಾಲೂಕಿನ ಸುತ್ತಮುತ್ತ ಗ್ರಾಮದ ಪರಿಸರದಲ್ಲಿ ಪ್ರವಚನವನ್ನು ನೀಡ್ತಾ ಇದ್ದಾರೆ. ಇದರ ನೇತೃತ್ವವನ್ನು ನಮ್ಮ ಅರಳಳ್ಳಿಯ ರಾಜರಾಜೇಶ್ವರಿ ಮಠದ ಮರಿದೇವರು ಆದಂಥ
ಸಿದ್ಧನೆಂದರೆ ಯಾರು? ಮನವನೋಯಿಸದಾತ, ನೂರು ನೋವನು ಸಹಿಸಿ ನಗುತ್ತಲಿರುವಾತ.
ಶರಣಬಸವ ದೇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಸಿದ್ಧನೆಂದರೆ ಯಾರು?
ಜಗತ್ತದಲ್ಲಿ
ಮನವನೋಯಿಸದಾತ, ನೂರು ನೋವನು ಸಹಿಸಿ ನಗುತ್ತಲಿರುವಾತ.
ದುರ್ಲಭಂ ಮನುಷ್ಯ ಜನ್ಮ ದುರ್ಲಭಂ ಆತ್ಮಸಾಧನಂ ಅಂತ ಹೇಳ್ತಾರೆ.
ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ.
ಮನುಷ್ಯನಾಗಿ ಹುಟ್ಟುವುದೇ ಬಹಳ ದುರ್ಲಭ, ಅದರಲ್ಲಿ ಅದಕ್ಕಿಂತ ದುರ್ಲಭ ಆತ್ಮಜ್ಞಾನವನ್ನು ಪಡೆಯುವುದು.
ಒಂದಾದ ನಡೆ ನುಡಿಗೆ ದಿಕ್ಕು ದೆಸೆ ತೋರ್ವಾತ.
ಶರಣರು ರೇಣುಕ ಭಗವತ್ಪಾದರು ಹೇಳ್ತಾರೆ,
ಪರಮ ಗುರು ಆ ಸಾಧು ಮುದ್ದು ರಾಮ.
ಬೋಧರೂಪಂ ನಿರಂಕುಶಃ.
ಪರಮ ಗುರು ಆ ಸಾಧು ಮುದ್ದು ರಾಮ.
ಜಗತ್ತದಲ್ಲಿ ಅಂಕುಶ ಇಲ್ಲದೆ ಇರುವ ಬೆಳಕನ್ನು ಕೊಡುವಂತ ಒಂದು ಹೊಳಪು ಯಾವುದಾದ್ರೂ ಇದ್ರೆ ಅದು ಬೋಧನೆ, ಗುರುವಿನ ಬೋಧೆ ಅಂತ ಹೇಳಿ ರೇಣುಕ ಭಗವತ್ಪಾದರು ಅಪ್ಪಣೆ ಕೊಡಿಸ್ತಾರೆ.
ಶರಣರು ಕೂಡ ನಿಮ್ಮ ಸುಳ್ಳು ನುಡಿಗಳಿತ್ತೊಡೆ ನಾ ನಿಮ್ಮ ನಿತ್ಯ ಕಾರಣ ರಾಮನಾಥ ಅಂತ ಹೇಳಿ. ಹೀಗೆ ಜಗತ್ತದಲ್ಲಿ ಯಾರು ಜಾಣರು ಅಂದ್ರೆ ಮಾತು ಬಲ್ಲಾತ ಜಾಣನಲ್ಲ, ಲಿಂಗ ತತ್ವ ಬಲ್ಲಾತ ಜಾಣನು ಅನ್ನುವಂಥ ಚಿಂತನೆಯನ್ನು ಇಟ್ಟುಕೊಂಡು
ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬಿರುದುಡಿಗಳೊಂದಿಲ್ಲ ಮನದಿ. ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬಿರುದುಡಿಗಳೊಂದಿಲ್ಲ ಮನದಿ.
ಶಿವಜೀವರ ಐಕ್ಯತೆಯನ್ನ ಬೋಧನೆ ಮಾಡಿರ್ತಕ್ಕಂಥ ರೇಣುಕಾಗಸ್ತ್ಯ ಸಂವಾದದ ಸಿದ್ಧಾಂತ ಶಿಖಾಮಣಿ ಪಾರಾಯಣ ಗ್ರಂಥ ಈ ನಾಡಿನ ಅಧ್ಯಾತ್ಮ ಲೋಕದ ಭಕ್ತರಿಗೆ ಹಸಿವನ್ನ.
ತನ್ನದೆನ್ನುವುದ.
ನಮ್ಮವರೇ ಆಗಿರ್ತಕ್ಕಂಥ ಅರಳಳ್ಳಿ ಮಠದ ಲಿಂಗೈಕ್ಯ ಶರಣಯ್ಯ ತಾತನವರ ಮೊಮ್ಮಕ್ಕಳಾಗಿರ್ತಕ್ಕಂಥ ರೇವಣಸಿದ್ದೇನವರ ಚಿರಂಜೀವಿಗಳಾದ ಶರಣಬಸವರಾಜ ದೇವರವರ ಒಂದು ಸಂಕಲ್ಪದ ಮೇರೆಗೆ ಗಂಗಾವತಿ ಮಹಾನಗರದಲ್ಲಿ ಹೊಸಳ್ಳಿ ರಸ್ತೆಯಲ್ಲಿರ್ತಕ್ಕಂಥ ಕನ್ನಡ ಜಾಗೃತಿ ಭವನದಲ್ಲಿ ಆ ಒಂದು ಸಿದ್ಧಾಂತ ಶಿಖಾಮಣಿ ಪ್ರವಚನ ಒಂದು ಧಾರೆ ಅಂತ ಇರ್ತಕ್ಕಂಥದ್ದನ್ನ ಕಾಶಿ ಜೀವನದಲ್ಲಿ ಬರೆದಿರ್ತಕ್ಕಂಥ ಸಿದ್ಧಾಂತ ಶಿಖಾಮಣಿ ಪ್ರವಚನವನ್ನ ಮಾಡ್ಬೇಕಂತೇಳಿ ಸಂಕಲ್ಪ ಮಾಡಿದ್ರೆ ಅವರ ಸ್ನೇಹಿತರಾಗಿರ್ತಕ್ಕಂಥ ಪರಮ ಪೂಜ್ಯ ಪ್ರಭುಲಿಂಗ ದೇವರ ಗಂಗಾಧರ ದೇವರವರ ಒಂದು ಪ್ರವಚನ ನಡೆಸಿಕೊಡ್ತಿದ್ದಾರೆ.
ಗಂಗಾಧರ್.
ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು, ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು, ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ,
ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಆದಷ್ಟು ಬೇಗನೆ ಸಾಯಂಕಾಲ ಆರು ಗಂಟೆಗೆಲ್ಲ ಬಂದು ಆ ಕಾರ್ಯಕ್ರಮವನ್ನು ಶೋಭೆ ತರಬೇಕು. ಸಿದ್ಧಾಂತ ಶಿಖಾಮಣಿಯಿಂದ ಇರ್ತಕ್ಕಂಥದ್ರಿಂದ ನಮ್ಮ ಧರ್ಮ ಜಾಗೃತಿಗಾಗಿರ್ತಕ್ಕಂಥ ಜಾಗೃತಿ ಅದ ಪಂಚಪೀಠಾಧೀಶ್ವರರ ಒಂದು ಎಲ್ಲ ವಿಚಾರಗಳು ಬರ್ತವೆ. ಧರ್ಮೋ ರಕ್ಷಿತಿ ರಕ್ಷಿತ ಎನ್ನುವ ಹಾಗೆ ಧರ್ಮದ ಸಂದೇಶವೆಲ್ಲವೂ ಅದರಲ್ಲಿ ಅಳವಡಿದ್ರಿಂದ ಸಿದ್ಧಾಂತ ಶಿಖಾಮಣಿಯಿಂದ ಎಂದಾಗಿದೆ. ಅಂತ ಪ್ರವಚನವನ್ನ ಹೇಳುವಂತ ಸಂದರ್ಭದಲ್ಲಿ ಇನ್ನೂ ಹದಿನೈದರಿಂದ ಮತ್ತು ಇಪ್ಪತ್ತೈದರವರೆಗೆ ನಡೆಯುವಂತ ಈ ಕಾರ್ಯಕ್ರಮದಲ್ಲಿ ನಾಡಿನಾದ್ಯಂತ ಅನೇಕ ಪರಮಪೂಜ್ಯರು ದಯಮಾಡಿಸುವರಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಪರಮಪೂಜ್ಯರ ದರ್ಶನ, ಆಶೀರ್ವಾದ, ಸಂಭಾಷಣೆಯನ್ನು ಕೇಳಿ ತಾವೆಲ್ಲರೂ ಪುನೀತರಾಗಬೇಕು ಅಂತೇಳಿ ಎರಡು ಮಾತು ವಿರಾಮ ಹೇಳ್ತೀನಿ.
ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
ಶುಭಾಯಿತು. ಶಾಂತಿ ಶಾಂತಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಹೇಳಬೇಕಾಗಿರ್ತಕ್ಕಂಥ ವಿಷಯ ಏನಂತಂದರೆ, ಇದೇ ತಿಂಗಳು ಹದಿನೈದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ನಮ್ಮ ಭತ್ತದ ನಾಡು ಗಂಗಾವತಿಯ ನಗರದಲ್ಲಿರ್ತಕ್ಕಂತಹ ಹೊಸಳ್ಳಿ ರಸ್ತೆಯಲ್ಲಿ Kottureshwara city scan scan centre ಹತ್ತಿರ ಹಾಗೂ ಲಿಟ್ಲ್ ಆರ್ಟ್ ಸ್ಕೂಲ್ ಹತ್ತಿರ ಇರ್ತಕ್ಕಂಥ ಕನ್ನಡ ಜಾಗೃತಿ ಭವನದಲ್ಲಿ ಶ್ರೀ ರಾಜರಾಜೇಶ್ವರಿ ಜಾನಪದ ಸಾಂಸ್ಕೃತಿಕ ಕಲಾಭಿವೃದ್ಧಿ ಸಂಘ ಹಾಗೂ ಶ್ರೀ ಹಾನಗಲ್ಲ ಕುಮಾರೇಶ್ವರ ವೇದ ಮತ್ತು ಸಂಸ್ಕೃತ ಪಾಠಶಾಲೆ ಹಾಗೂ ಕನ್ನಡ ಜಾಗೃತಿ ಸಮಿತಿ ಸಹಯೋಗದಲ್ಲಿ ಇದೇ ತಿಂಗಳು ನಮ್ಮ ನೂತನ ಪರಮಪೂಜ್ಯರಾಗಿರ್ತಕ್ಕಂತಹ ಪರಮಪೂಜ್ಯ ಗಂಗಾಧರ ದೇವರ ಒಂದು ನೇತೃತ್ವದಲ್ಲಿ ಅವರ ಒಂದು ಅಮೃತವಾಣಿಯಲ್ಲಿ ನಮ್ಮ ಧರ್ಮ ಗ್ರಂಥವಾಗಿರ್ತಕ್ಕಂತಹ ಸಿದ್ಧಾಂತ ಶಿಖಾಮಣಿ ಎಂಬ ಗ್ರಂಥದ ಪಾರಾಯಣ ನಡೆಯಲಿದ್ದು, ಈ ಒಂದು ಪಾರಾಯಣ ಇದೇ ತಿಂಗಳು ಹದಿನೈದರಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ನಡೆಯುತ್ತದೆ. ಹಾಗೆ ಇಪ್ಪತ್ತ್ಮೂರನೇ ತಾರೀಕಿನ ತಾರೀಕಿನಲ್ಲಿ ಹಾನಗಲ್ಲ ಗುರುಕುಮಾರೇಶ್ವರ ಜಯಂತಿ ಹಾಗೂ ಇಪ್ಪತ್ತೈದನೇ ತಾರೀಕಿಗೆ ಅದೇ ಭವನದಲ್ಲಿ ಷಟಸ್ಥಲ ಬ್ರಹ್ಮ ಶ್ರೀ ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳ ಹೆಬ್ಬಾಳ್ ಪರಮಪೂಜ್ಯರ ಇಷ್ಟಲಿಂಗ ಮಹಾಪೂಜೆಯು ಜರುಗಲಿದ್ದು, ಆದ ಕಾರಣ ಎಲ್ಲ ಸದ್ಭಕ್ತರು ಪ್ರತಿನಿತ್ಯ ಸಾಯಂಕಾಲ ಸರಿಯಾಗಿ ಆರರಿಂದ ಏಳುವರೆಯವರೆಗೆ ಈ ಒಂದು ಪಾರಾಯಣ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಾಡಿನ ಮಠಾಧೀಶರು, ಜಂಗಮ ಮೂರ್ತಿಗಳು ಹಾಗೂ ಹಲವಾರು ನಾಡಿನ ಗಣ್ಯ ವ್ಯಕ್ತಿಗಳು ಸಹ ಆಗಮಿಸಲಿದ್ದಾರೆ. ಅದಕ್ಕಾಗಿ ಈ ಒಂದು ಈ ಒಂದು ಸಂದೇಶದ ಮುಖಾಂತರ ಎಲ್ಲರಿಗೂ ಆಹ್ವಾನ ಪತ್ರಿಕೆಯನ್ನು ನೀಡುತ್ತಾ ಇದ್ದೇವೆ. ಎಲ್ಲರಿಗೂ ಶರಣಾರ್ಥಿ.